Hello, hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ.
ಬಾಯ್ ಬಾಯ್.
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಬಾಯ್.
ಇವತ್ತಿನ ವ್ಲಾಗು ಕೂಡ ಆಲ್ಮೋಸ್ಟ್ ನನ್ನ ಮಗಳಿಗೆ ಸಂಬಂಧಪಟ್ಟಿದೆ. ಏನಂದರೆ ನಾವು ಮನೆ ದೇವ್ರಿಗೆ ಹೋಗದೆ ತುಂಬ ದಿನ ಆಗಿತ್ತು. ಹಾಗಾಗಿ ಇನ್ನು ಪಾಪನೂ ಸ್ಕೂಲಿಗೆ ಕಳಿಸ್ತೀವಲ್ಲ, ಹಾಗೆ ಮತ್ತೆ ಒಂದು 15 ಡೇಸ್ ಮೇಲಾಗಿತ್ತು, ಊರಿಗೆ ಕೂಡ ಹೋಗಿರಲಿಲ್ಲ. ಹಾಗೆ ಒಂದು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಊರಿಗೂ ಹೋಗಿ ಬಂದಂಗೆ ಆಗತ್ತೆ ಅಂತ ಹೇಳಿ ಹೊರಟಿದ್ವಿ. ಆ ವ್ಲಾಗ್ ಇವತ್ತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾವು ಊರಿಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಶ್ವೇತಕ್ಕವ್ರನ್ನೂ ಕೂಡ ಕರೆದಿದ್ವಿ. ಇನ್ನು ಸ್ಯಾಟರ್ಡೆ ಸಂಡೇ ಬರುತ್ತೆ, ಅವರು ಕೂಡ ತುಂಬ ದಿನಗಳೇ ಆಗಿತ್ತು ಮನೆ ದೇವ್ರಿಗೆ ಹೋಗಿಲ್ಲ ಅಂತ ಹೇಳ್ತಿದ್ರು. ಅಂದರೆ ಇದು ನಮ್ಮ ಮಾವರ ಮನೆ ದೇವರು, ಅಂದರೆ ನಮ್ಮ ಹಸ್ಬೆಂಡ್ ಮನೆ ದೇವರು, ಅವರಿಗೆ ಅಪ್ಪನ ಮನೆ ದೇವರಾಗತ್ತಲ್ಲ, ಇನ್ನು ಅವರು ಹೋಗಿರಲಿಲ್ಲ ಅಂತ ಹೇಳ್ತಿದ್ರು. ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇನ್ನು ಸ್ಯಾಟರ್ಡೆ ಬಂದಿತ್ತಲ್ವ, ಸಂಡೇ ಸ್ಯಾಟರ್ಡೆ ಬಂದಿತ್ತಲ್ಲ, ಆ ಮಕ್ಕಳಿಗೂ ರಜೆ ಇತ್ತು. ಇನ್ನು ಪೃಥ್ದು ಶಶಾಂಕದು ಕೂಡ ಸ್ಕೂಲ್ ಸ್ಟಾರ್ಟ್ ಆಗತ್ತೆ ಅಂತ ಹೇಳ್ತಿದ್ರು ಮಂಡೆಯಿಂದ. ಇನ್ನು ಹಾಗಾಗಿ ನಾವೆಲ್ಲರೂ ಹೋಗಿ ಬಂದಂಗೆ ಆಗತ್ತೆ ಅಂತ ಹೇಳಿ ಹೊರಟ್ವಿ. ಆಲ್ರೆಡಿ ನಾವು ಆಫೀಸ್ ರೀಚ್ ಆಗಿದ್ವಿ ಅಕ್ಕರ್ದು. ಇನ್ನು ಅವರು ಬರ್ತೀನಿ ಅಂತ ಹೇಳಿದ್ರು ಜೊತೆಗೇ. ಹಾಗಾಗಿ ಮತ್ತೆ ನಾವು ಅವ್ರ ಮನೆಗೆ ಹೋಗಿ ವಾಪಸ್ ಬರಬೇಕಾಯ್ತು. ಇನ್ನು ಶಶಾಂಕು ಪೃಥ್ವನು ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಹಾಗಾಗಿ. ಇನ್ನು ನನ್ನ ಮಗಳಿಗೆ ಸ್ಕೂಟಿಲಿ ಮುಂದೆ ಕೂತ್ಕೊಳ್ಳೋದಂದರೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ನಾನು ಅತ್ತೆ ಜೊತೆ ಕೂತ್ಕೊಳ್ತೀನಿ ಅಂತ ಅವಳು ಅಲ್ಲಿ ಕೂತ್ಕೊಂಡಿದ್ಲು. ಇನ್ನು ನಾವು ಮಕ್ಕಳನ್ನ ಕರ್ಕೊಂಡು ಎಲ್ಲರೂ ಹೊರಟ್ವಿ ಊರಿಗೆ. ಇನ್ನು ನಾವು ಹೋಗೋಷ್ಟರಲ್ಲಿ ಲೇಟಾಗಿ ಹೋಗ್ಬಿಟ್ಟಿತ್ತು, ಅರೌಂಡ್ 6 o'clock ಮೇಲೆ ಆಗಿತ್ತು. ಇನ್ನು ಸನ್ಸೆಟ್ ಕೂಡ ಆಗ್ತಾಯಿತ್ತು. ಹಾಗಾಗಿ ಅದನ್ನು ಸ್ವಲ್ಪ ನೋಡಿಕೊಂಡು, ಇನ್ನು ಮಳೆ ಚೆನ್ನಾಗಿ ಬಂದಿರೋದ್ರಿಂದ ಈ ನದಿಗಳೆಲ್ಲ ತುಂಬ ಚೆನ್ನಾಗಿ, ಕೆರೆ, ಬಾವಿ, ನದಿ ಎಲ್ಲನೂ ಚೆನ್ನಾಗಿ ತುಂಬಿದೆ, ನೋಡೋದಕ್ಕೆ ಖುಷಿ ಆಗುತ್ತೆ. ಇನ್ನು ನಾವು ಅಲ್ಲಿಂದ ಲೇಟಾಗಿ ಹೋಗ್ಬಿಡ್ತು, ಅರೌಂಡ್ 7 o'clock ಆಯಿತು ಮನೆಗೆ ಹೋಗೋಷ್ಟರಲ್ಲಿ. ಇನ್ನು ಹುಡುಗರಿಗೆ ಎಲ್ಲರಿಗೂ ಗೋಬಿ, ನೂಡಲ್ಸು ಅಂತೆಲ್ಲ ಕೇಳ್ತಿದ್ರು, ಅದನ್ನು ತೊಗೊಂಡು ಮನೆಗೆ ಹೋಗಿ ತಿನ್ಕೊಂಡು ಕೂತ್ಕೊಂಡ್ವಿ. ಆಲ್ರೆಡಿ 7 o'clock ಬೇರೆ ಆಗಿತ್ತು. ಹಾಗೆ ಹೋಗ್ತಾ ರೋಡಲ್ಲಿ ಕಡಲೆ ಬೀಜ ಕೂಡ, ಕಡಲೆಕಾಯಿ ಕೂಡ ತೊಗೊಂಡೋಗಿದ್ವಿ. ಅದನ್ನು ಕೂಡ ಬೇಯಿಸ್ಕೊಂಡು ಮಾತಾಡ್ಕೊತ ತಿಂತಾಯಿದ್ವಿ. ಆಲ್ರೆಡಿ ಒಂದು 15 ಡೇಸ್ ಮೇಲೆ ಆಗಿತ್ತು, ಊರಿಗೆ ನಾವು ಯಾರೂ ಹೋಗಿರಲಿಲ್ಲ.
ಇನ್ನು ಮತ್ತೆ ನಾವು ಮಾರ್ನಿಂಗು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಆಗಲೇ ಹೇಳ್ದಂಗೆ ನಾವು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲರೂ ಬೈಕಲ್ಲೇ ಹೋಗೋಣ ಅಂತೇಳಿ ಮಾತಾಡ್ತಾ ಇದ್ವಿ. ಇನ್ನು ಮಾತಾಡ್ಕೊತ ತಿನ್ಕೋತ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಇನ್ನು ಮಾರ್ನಿಂಗ್ ಬೇರೆ ದೇವಸ್ಥಾನಕ್ಕೆ ಹೋಗಬೇಕಿತ್ತಲ್ಲ, ಹಾಗಾಗಿ ಊಟ ಎಲ್ಲ ಮಾಡ್ಕೊಂಡು ಮಲ್ಕೊಂಡ್ವಿ. ಮತ್ತೆ ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಹಳ್ಳೀಲಿ ಮಾರ್ನಿಂಗ್ ಹೇಳೋದೇ ಬೇಡ, ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಎಷ್ಟು ಸೈಲೆಂಟಾಗಿ ಅವ್ರವ್ರ ಕೆಲಸಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಚಿಲಿಪಿಲಿ ಸೌಂಡು, ಆ ದನ ಹಸು ಕರುಗಳೆಲ್ಲ ಹುಲ್ಲು ತಿಂತಾ ಇರೋದು, ಹಾಗೆ ಜನನೂ ಕೂಡ ಅಷ್ಟೇ ಅವ್ರವ್ರ ಕೆಲಸದಲ್ಲಿ ಚೆನ್ನಾಗಿ ತೊಡಗಿರ್ತಾರೆ. ಅದು ನೋಡೋದಕ್ಕೊಂಥರ ಖುಷಿ ಅನಿಸುತ್ತೆ. ಇನ್ನು ನಮ್ಮ ಅತ್ತೆ ಕೂಡ ಎಲ್ಲನೂ ರಂಗೋಲಿ ಹಾಕಿ ಮನೆ ಮುಂದೆಲ್ಲ ಸಾರಿಸಿ ರೆಡಿ ಮಾಡಿದರು. ನಾವು ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ನಾವು ಹೊರಟ್ವಿ. ಹೊರಡೋಷ್ಟರಲ್ಲಿ ಅರೌಂಡ್ 9 ಓ ಕ್ಲಾಕೆ ಆಗೋಯಿತು. ಎಷ್ಟೇ ಬೇಗ ಹೋಗೋಣ ಅಂತಂದರೂ ಲೇಟಾಗಿ ಹೋಗೇ ಬಿಡತ್ತೆ. ಮಕ್ಕಳೆಲ್ಲ ಇರೋದ್ರಿಂದ ಇನ್ನು ಟಿಫನೆಲ್ಲ ಮನೇಲೇ ಮಾಡಿಕೊಂಡು ಹೋಗೋಷ್ಟರಲ್ಲಿ ಲೇಟಾಯಿತು. ಈ ವೀಕಲ್ಲಿ ಮಳೆ ಕೂಡ ಇಲ್ಲದೆ ಇರೋದ್ರಿಂದ ವೆದರು ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಹೋಗೋ ರೋಡಲ್ಲೂ ನೋಡ್ಬೋದು, ಹಸ್ರು ಅಷ್ಟೇ ಎಷ್ಟು ಚೆನ್ನಾಗಿತ್ತು. ನಾವು ಹೋಗೋ ರೋಡಲ್ಲಿನೇ ಕಾವೇರಿ ನದಿ ದಡದ ಮೇಲೇ ಹೋಗೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೀರಂತೂ ಮಳೆ ಬಂದಿರೋದಕ್ಕೂ ಆ ಹೊಳೆ ಎಲ್ಲ ನೀರೆಲ್ಲ ಹರಿಯೋದನ್ನು ಕೇಳಿಸ್ಕೊಳ್ಳೋದಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಇನ್ನು ಆ ಕಡೆ ಚುಂಚನಕಟ್ಟೆನೂ ಕೂಡ ಬರುತ್ತೆ, ಅಲ್ಲಿಗೆ ಹೋಗೋ ನೀರೆಲ್ಲನೂ ಇಲ್ಲಿ ಕಾಣಿಸ್ತಾ ಇತ್ತು. ನಾವೆಲ್ಲರೂ ನಿಂತ್ಕೊಂಡು ವ್ಯೂಸ್ನ ನೋಡ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತಂದರೆ ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ನಾವಲ್ಲಿ ನಿಲ್ಲಿಸ್ಕೊಂಡು ಸ್ವಲ್ಪ ಫೋಟೋ ಎಲ್ಲ ತಗೊಂಡ್ವಿ.
ಅದೆಲ್ಲ ಮುಗಿಸ್ಕೊಂಡು ಇನ್ನು ನಾವು ದೇವಸ್ಥಾನಕ್ಕೂ ರೀಚ್ ಆದ್ವಿ. ಅರೌಂಡು 11 ಓ ಕ್ಲಾಕ್ ಆಗಿತ್ತು ರೀಚ್ ಆಗೋ ಅಷ್ಟರಲ್ಲಿ. ದೇವಸ್ಥಾನ ಏನಂದರೆ ಎಷ್ಟು ವಿಶಾಲವಾಗಿದೆ ಅಂತಂದರೆ ಇದು ಅದೇ ಒಂದು ಇದಕ್ಕೆ ಪ್ಲಸ್ ಪಾಯಿಂಟು. ಎಷ್ಟು ಕಾಮಾಗಿರುತ್ತೆ ದೇವಸ್ಥಾನದ ಹತ್ರ. ಚೆನ್ನಾಗಿದೆ, ನೀಟ್ನೆಸ್ಸು ಕ್ಲೀನ್ನೆಸ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ. ನಾವು ಅಟ್ಲೀಸ್ಟು 6 ಮಂತ್ಗೆ ಒಂದು ಸರಿನಾದರೂ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ ಇಲ್ಲಿಗೆ. ಇನ್ನು ಊರಲ್ಲೂ ಕೂಡ ಇದ್ರದ್ದೇ ಒಂದು ಚಿಕ್ಕ ಮೂರ್ತಿ ಇಟ್ಕೊಂಡು ನಾವು ದೇವ್ರ ಮನೆ ಅಂತ ಹೇಳಿ ಮಾಡಿಕೊಂಡು ನಾವು ಈ ದೇವ್ರ ಒಕ್ಲಿಗರೆಲ್ಲನೂ ಪೂಜೆ ಮಾಡ್ತೀವಿ. ಆಗಾಗ ಇಲ್ಲಿ ಬಂದು ಕೂಡ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಎಲ್ಲರೂ ಹಾಗೇ ಮಾಡೋದು. ದೇವಸ್ಥಾನ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇನ್ನಿಲ್ಲಿ ಪ್ರತಿದಿನ ಕೂಡ ಪೂಜೆ ಚೆನ್ನಾಗೇ ನಡೆಯುತ್ತೆ. ಇದ್ರ ವಾರ ಬಂದು ಮಂಗಳವಾರ, ಬಟ್ ಎಲ್ಲ ದಿನವೂ ಪೂಜೆನ ಚೆನ್ನಾಗೇ ಮಾಡ್ತಾರೆ ಅಂತ ಹೇಳ್ತಿದ್ರು ನಮ್ಮ ಮಾವ. ಇನ್ನು ಸಂಡೇ ಎಲ್ರಿಗೂ ರಜೆ ಇರೋದ್ರಿಂದ ನಾವಿವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆಯೇ ನಮ್ಮ ಮಾವ ಹೇಳ್ತಿದ್ರು, ಹಿಂದೆ ಎಲ್ಲ ಬಸ್ಗಳು ಹಾಗೆ ಇಲ್ಲಿಗೆ ಬರುವಂಥದ್ದು ಅಷ್ಟು ಸೇಫಾಗಿ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ ಇಲ್ಲಿಗೆ ಬರಬೇಕು ಅನ್ನೋದು. ಹಾಗಾಗಿ ಆಗ್ಲೋರು ಏನು ಮಾಡಿದರು ಅಂದರೆ ಇಲ್ಲಿಂದ ಒಂದು ಮೂರ್ತಿ ಆ ಥರ ಏನಾದರೂ ತೊಗೊಂಡೋಗಿ ಫೋಟೋನ ಅಲ್ಲಿ ದೇವ್ರ ಮನೆ ಮಾಡಿ ವಾರ ವಾರ ಪೂಜೆ ಮಾಡ್ಕೊಳ್ಳೋದು ಈ ರೀತಿ ಮಾಡ್ತಾಯಿದ್ರು. ಈಗೆಲ್ಲ ಏನಂದರೆ ವೆಹಿಕಲ್ಸ್ ಎಲ್ಲ ಬಂದಿರೋದ್ರಿಂದ ಬಸ್ಗಳು ಕೂಡ ಅಷ್ಟೇ ಚೆನ್ನಾಗಿ ಫೆಸಿಲಿಟೀಸ್ ಇರೋದ್ರಿಂದ ಈಗೆಲ್ಲರೂ ಮನೆ ದೇವರಿಗೆ ಅಂತ ಅಟ್ಲೀಸ್ಟ್ 6 ಮಂತಿಗೆ ಒಂದು ಸಾರಿ ಆದ್ರೂ ಹಾಗೆ ಅವ್ರಿಗೆ ಬರಬೇಕು ಅಂತ ಅನ್ನಿಸ್ದಾಗೆಲ್ಲ ಬಂದು ಹೋಗ್ತಾರೆ ಅಂತ ಹೇಳಿ. ಇದು ಹಾಗೆಲ್ಲನ ಚಿಕ್ಕ ದೇವಸ್ಥಾನ ಇತ್ತಂತೆ, ಹೀಗೆಲ್ಲ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಹಾಗೆ ದೇವಸ್ಥಾನ ಅಷ್ಟೇ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇನ್ನು ಆಪೋಸಿಟು ಅಷ್ಟೇ ಸಿಡ್ಲು ಬೊಂಬರಾಯಿ ದೇವರು ಕೂಡ ಇದೆ, ಅದ್ರ ದೇವಸ್ಥಾನ ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನು ಒಳ್ಳೆ ಫೀಲ್ಡ್ ಇರೋದ್ರಿಂದ ದೇವಸ್ಥಾನ ತುಂಬ ವಿಶಾಲವಾಗಿಯೇ ಕಟ್ಟಿದ್ದಾರೆ. ನಾನು ಮದುವೆ ಆದಮೇಲಿಂದ ತುಂಬ ಟೈಮೇ ಬಂದಿದ್ದೀನಿ. ಮದುವೆ ಆದ ಫಸ್ಟಲ್ಲಿ ಮನೆ ದೇವ್ರ ದರ್ಶನ ಅಂತ ಹೇಳಿ ಫಸ್ಟು ಬಂದಿದ್ದ ದೇವಸ್ಥಾನ ಅಂತಂದರೆ ನಾವು ಇದೇ ದೇವಸ್ಥಾನನೇ. ಹಾಗೆ ಇನ್ನು ನಾವು ಮನೆಯಿಂದಲೇ ಪೂಜೆ ಐಟಮ್ಸ್ ಎಲ್ಲ ತೊಗೊಂಡು ಬಂದ್ಬಿಟ್ಟಿದ್ವಿ. ಇಲ್ಲೆಲ್ಲ ತೊಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಮನೆಯಿಂದನೇ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಿ.
ಹ್ಞೂ, ಚೆನ್ನಾಗಿದ್ದೀರಾ?
ಹಾಂ, ನೀವು?
ಹ್ಞೂ, ಹೌದು ಹೌದು. ಪೂಜೆ ಸಾಮಾನು ಮಾಡಿದ್ರೆ ಪೂಜೆ ಸಾಮಾನು ಜೋಡಿಸ್ಕೊಳ್ಳಿ.
ಇನ್ನು ನಾವು ಹೊರಗಡೆನೆ ಕಾಯೆಲ್ಲ ಹೊಡ್ಕೊಂಡು ರೆಡಿ ಮಾಡ್ಕೊಂಡು ಬಂದ್ವಿ. ಇನ್ನು ಇಲ್ಲೊಂದು ನಮಗೆ ದೊಡ್ಡ ತಟ್ಟೆ ಕೊಡ್ತಾರೆ. ಅಲ್ಲಿ ನಾವು ತಂದಿರೋಂಥ ದೇವ್ರಿಗೆ ಪೂಜೆ ಮಾಡಿಸೋಂಥ ಐಟಮ್ಸ್ಗಳನ್ನೆಲ್ಲ ಅರೇಂಜ್ ಮಾಡಿಟ್ಕೊಂಡು, ಇಲ್ಲಿ ಏನಂತಂದರೆ ನಮಗೆ ಯಾವಾಗ್ಲೂ ನಮ್ಮ ಊರವರಿಗೆ ಒಬ್ಬರು ಸೀಮಿತವಾಗಿರ್ತಾರೆ ಪೂಜಾರಿಯವರು, ಅವರೇ ಮಾಡುವಂಥದ್ದು. ನಾವು ಅವ್ರಿಗೇ ಇನ್ಫಾರ್ಮ್ ಮಾಡಿಬಿಟ್ಟು ಬರೋವಂಥದ್ದು ಯಾವಾಗ್ಲೂ. ನಮ್ಮ ಒಟ್ಟಾರದಲ್ಲಿ ಎಲ್ಲರೂ ಹಾಗೆ ಮಾಡೋದು. ಇನ್ನು ನಾವು ಏನೇ ಐಟಮ್ಸ್ ತೊಗೊಂಡ್ರು ಒಂದಿಷ್ಟು ಮರ್ತು ಹೋಗ್ತೀವಿ ಅನ್ನೋದು ನಿಜಾನೇ. ನಾವು ಮಡ್ಲಕ್ಕಿ ಬಳೆ ತರೋದನ್ನು ಮರ್ತಿದ್ವಿ, ಹಾಗಾಗಿ ಇನ್ನು ಔಟ್ಸೈಡೇ ತೊಗೊಳ್ಳೋಣ ಅಂತ ಹೋದ್ವಿ. ಇನ್ನು ಮಾವ ಕೂಡ ಬೈತಾ ಇದ್ದರು, 3 ಜನ ಇದ್ರೂ ಮಿಸ್ ಮಾಡಿದ್ದೀರಾ ಅಂತ. ಅದು ಹಾಗೇ ಎಲ್ಲೇ ಹೊರಟರು ಏನಾದರೂ ಒಂದು ಮಿಸ್ ಆಗೋದು, ನಾವು ಅಂತಲ್ಲ ಎಲ್ರಿಗೂ ಅದೇ ರೀತಿ ಆಗತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇನ್ನು ನಮಗೇನೇನು ಬೇಕೋ ಅದೆಲ್ಲ ಐಟಮ್ಸನ್ನು ಇಲ್ಲೇ ತೊಗೊಂಡ್ವಿ.
ಇದನ್ನು ತಗೋ, ಬಳೆ ಬಿಚ್ಚೋದು.
ಕೊಡಪ್ಪ ಇಲ್ಲಿ. ಕೊಡ್ತೀನಿ ಕೊಡ್ತೀನಿ, ನಾನೇ ಕೊಡ್ತೀನಿ. ಇನ್ನು ಅದು ಮಡ್ಲಕ್ಕಿ ಮಡ್ಲಕ್ಕಿ ನಿಂಬೆಹಣ್ಣು
ನಿಂಬೆಹಣ್ಣು ಬೇಕಾದ್ರೆ
ಪೂಜೆ ಮಾಡ್ಕೊಡ್ತೀನಿ.
ಏ, ನಿಂಬೆಹಣ್ಣು ತಂದಿಲ್ವಾ? ನಿಂಬೆಹಣ್ಣು ತಂದಿಲ್ವಾ ಅಕ್ಕ?
ಕೊಟ್ಟೆ ಕೊಟ್ಟೆ.
ನಿಂಬೆಹಣ್ಣು ಎಷ್ಟಕ್ಕ ಮೂರು? ಗಂಧ ತಗೋ.
ಇದು ಗಂಧನೇನಾ? ಎಷ್ಟಿದು?
20 ಗಂಧಗಡ್ಡಿ.
ನನಗೆ
ಹಣೆಗೆ ಕಳದ.
ಹಾಂ, ಇಲ್ಲಿಲ್ಲ ಕ್ರೀಮ್ ಬಿಸ್ಕೆಟ್.
ಹಾಂ,
ನನಗೆ ಬೇಕು ಪೂಜೆ ಮಾಡಿಸ್ಕೊಂಡು ಇಟ್ಕೊಳೋದು.
ಪೂಜೆ ಮಾಡಿ ಕೊಡಿ ಅಂದ್ರೆ ಕೊಡ್ತಾರೆ.
ಎಣ್ಣೆ ಅಕ್ಕ ಅಷ್ಟೇ ಬೇಡ.
ಇನ್ನು ನಾವು ತಂದಿರೋ ಐಟಮ್ಸ್ನೆಲ್ಲ ತಟ್ಟೆಲಿ ಜೋಡಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡ್ವಿ. ಎಲ್ಲರೂ ಒಟ್ಟಿಗೆ ಹೋಗೋಣ. ಒಳಗಡೆ ಸ್ವಲ್ಪ ಸ್ಪೇಸ್ ಕಡಿಮೆನೇ. ಏನಂತಂದರೆ ಇಲ್ಲಿ ಹಳೆ ದೇವಸ್ಥಾನ ಯಾವುದೇ ರೀತಿ ಒಳಗಡೆ ಹೊಡೆದಿಲ್ಲ, ಯಾವ ರೀತಿ ಇತ್ತೋ ಅದಕ್ಕೆ ಅಂದರೆ ಹಾಗೆಗೆ ತಲೆಬಾಗಿ ದೇವಸ್ಥಾನದ ಒಳಗಡೆ ಹೋಗಬೇಕು ಅಂತ ಇತ್ತು, ಅದೇ ರೀತಿಯೇ ಇದೆ. ಇನ್ನು ಒಳಗಡೆ ತುಂಬ ಜನ ಆಗದೆ ಇರೋ ಕಾರಣ ಒಬ್ಬೊಬ್ಬರು ಪೂಜೆ ಮುಗಿಸ್ಕೊಂಡು ಹೊರಗಡೆ ಹೋದ್ಮೇಲೆ ಬೇರೆಯವರು ಇನ್ನು ಉಳಿದವರೆಲ್ಲ ಹೋಗೋವಂಥದ್ದು ಇಲ್ಲಿ.
ನಾವು ಹಾಗೆ ಮಾಡಿದ್ವಿ. ಬೇರೆಯವರು ಹೋದ ತಕ್ಷಣ ಮತ್ತು ನಾವೆಲ್ಲರೂ ಫ್ಯಾಮಿಲಿ ಎಲ್ಲರೂ ಹೋದ್ವಿ ಒಳಗಡೆ.
ಗುರುವೇ ಸದ್ಗುರು ಸದಾಶಿವ ಆದಿಶಕ್ತಿ. ಏನಂತ ಹೆಸರು ನಿಮ್ಮದು?
ತಮ್ಮಣ್ಣ ಅಂತ.
ತಮ್ಮಣ್ಣ ನಾಯಕ ಸಂಪ್ಯಾಮಿ.
ವಸಂತ್.
ವಸಂತ ಸಂಪ್ಯಾಮಿ.
ಎಲ್ಲ.
ಋತು ಸಂಪ್ಯಾಮಿ. ವರುಣ ಸಂಪಿ, ಸ್ವಾತಿ ಸಂಪ್ಯಾಮಿ. ಶ್ವೇತ ಸಂಪ್ಯಾಮಿ. ಭಾಸ್ಕರ ಸಂಪ್ಯಾಮಿ.
ಸಚಿನ್ ಕುಮಾರ್.
ಸಚಿನ್ ಕುಮಾರ್ ಸಂಪ್ಯಾಮಿ. ಶಶಾಂಕ ಸಂಪ್ಯಾಮಿ.
ಇಶಿತ. ಇಶಿತ.
ಶಶಿಂಕ ಸಂಪ್ಯಾಮಿ. ಕುಟುಂಬದಲ್ಲಿ ಅಭಿವೃದ್ಧಿ ಆಗಿ ಯಾವಾಗಲೂ ಒಳ್ಳೇದು ಮಾಡಿ ಆದಿಶಕ್ತಿ ತಾಯಿ ಜಗನ್ಮಾತೆ ಎಲ್ಲ ನಮಸ್ಕಾರ ಮಾಡಿಕೊಂಡು ಒಳ್ಳೇದಾಗಲಿ ಅಂದ್ಬಿಟ್ಟು ಎಲ್ಲ ಕೈ ಮುಗಿಸ್ಕೊಳ್ಳಿ.
ಈ ಕಡೆ ಬರ್ರಿ.
ನಾವು ಹೋಗ್ತೀನಿ.
ಹ್ಞೂ, ಹೋಗಿ.
ಲೋಟ ಪುಟ ದೀಪ ಅದ ನೋಡು.
ಇದು ಇಟ್ಕೊ, ಕೊಡ್ತೀನಿ.
ತುಂಬ ಚೆನ್ನಾಗಿ ಪೂಜೆನೂ ಆಯಿತು. ಹಾಗೆ ನಮಗೂ ಅಷ್ಟೇ ಒಳ್ಳೆ ದರ್ಶನ ಸಿಕ್ತು. ಇನ್ನು ಹಿಂದ್ಗಡೆ ಅಜ್ಜಿಯಮ್ಮ ದೇವಸ್ಥಾನ ಅಂತ ಹೇಳಿ, ಏನಂದರೆ ಮಕ್ಕಳು ಎದ್ರೋದು, ಬೆಚ್ಚೋದು, ಭಯ ಪಡೋದು ಈ ರೀತಿ ಇದ್ದರೆ ಈ ದೇವ್ರನ್ನ ನಾವು ಪೂಜೆ ಮಾಡಿಸೋವಂಥದ್ದು. ಇಲ್ಲಿ ಬಂದು ಮಕ್ಕಳಿಗೆ ಒಳ್ಳೆಯದಾಗತ್ತೆ, ಮಕ್ಕಳಿಗೆ ಭಯ ಅನ್ನೋದಿರೋದಿಲ್ಲ ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ಹಾಗಾಗಿ ನಾವು ಮಕ್ಕಳನ್ನು ಇಲ್ಲಿ ಒಳಗಡೆ ಕಳಿಸಿ ಪೂಜೆ ಮಾಡಿಸ್ಕೊಂಡ್ವಿ.
ಹ್ಞೂ.
ಅವ್ರ ರೇಟ್ಗೆ ಏನೋ ಆಯ್ತು.
ಇನ್ನು ನಾವೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ರಂಟ್ಗೆ ಬಂದು ಇಲ್ಲಿ ಫೋಟೋಸ್ ಎಲ್ಲ ತಗೊಳ್ಳೋವಂಥದ್ದು. ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಾಗೆಯೇ ನಮಗೆ ಪೂಜೆ ಮಾಡಿಕೊಟ್ರಲ್ಲ ಅವ್ರ ಹತ್ರನೂ ಸ್ವಲ್ಪ ಆಶೀರ್ವಾದ ತಗೊಂಡು ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ಇನ್ನು ನಮಗೆಲ್ಲನೂ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಈ ರೀತಿ ಇಟ್ಟಿದ್ದಾರೆ. ಒಳಗಡೆ ಯಾವುದೇ ರೀತಿ ನಾವು ನಮ್ಮ ಕೈಲಿ ಕೊಡೋದಿಲ್ಲಲ್ವ ಪೂಜೆ ಮಾಡೋದಕ್ಕೆ, ಹಾಗಾಗಿ ಇಲ್ಲಿದೆ. ಇನ್ನು ನಾವಿಲ್ಲೆಲ್ಲ ನಿಂತ್ಕೊಂಡು ಪೂಜೆ ಮಾಡಿ ಹಾಗೆ ನಾವಿನ್ನು ಅಲ್ಲಿನ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಹೊರ್ಗಡೆ ಬಂದ್ವಿ. ಆಗಲೇ ಹೇಳಿದ್ದೆ ನಾನು, ಆ ದೇವಸ್ಥಾನದ ಆಪೋಸಿಟೇನೆ ಸಿಡ್ಲು ಬೊಮ್ಮರಾಯಿ ದೇವಸ್ಥಾನ ಇದೆ ಅಂತ ಹೇಳಿ. ಹಾಗೆಲ್ಲ ಇದನ್ನು ದೇವ್ರನ್ನೂ ಕೂಡ ನಡೀತಾ ಇದ್ರಂತೆ ನಮ್ಮ ಮಾವರು. ಹಾಗಾಗಿ ಇದನ್ನು ಕೂಡ ಯಾವಾಗೇ ಅಲ್ಲಿಗೆ ಬಂದರೆ ಇಲ್ಲೂ ಕೂಡ ಪೂಜೆ ಮಾಡ್ಕೊಂಡು ಹೋಗುವಂಥದ್ದು ನಾವು. ಇನ್ನು ಈ ದೇವಸ್ಥಾನ ಅಷ್ಟೇ, ಆ ದೇವಸ್ಥಾನ ಯಾವ ರೀತಿ ಕಟ್ಟಿದಾರೋ ಅದೇ ರೀತಿಯೇ ಕಟ್ಟಿದ್ದಾರೆ. ಅಷ್ಟೇ ಚೆನ್ನಾಗೂ ಇದೆ ದೇವಸ್ಥಾನ ಇದು ಕೂಡ. ಇಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಇನ್ನು ನಮ್ಮ ಮನೆಯವರು ನಮ್ಮ ಅತ್ತೆನ ಸ್ವಲ್ಪ ಗೋಳೈಕೊಳ್ತಾ ಇದ್ದರು, ಹಾಗೆ ಪೂಸಿ ಹೊಡಿತಾ ಇದ್ದರು, ನೀವೇ ದೇವರು ಹಾಗೆ ಹೀಗೆ ಅಂತ ಹೇಳಿ. ದುಡ್ಡಿಲ್ಲ ದುಡ್ಡು ಕೊಡಿ ಅಂತ ಕೇಳ್ತಿದ್ರು. ಅವರು ನನ್ನ ಹತ್ರ ಇಲ್ಲ ಅಂತ ಹೇಳ್ತಿದ್ರು, ಬಟ್ ಬಿಡ್ತಾ ಇರಲಿಲ್ಲ ಅವ್ರನ್ನ. ಹಾಗೆಯೇ ಕನ್ವರ್ಸೇಷನ್ ನಡೆಸ್ತಾ ಇದ್ದರು. ಇನ್ನು ಶ್ವೇತಕ್ಕನ ಮಕ್ಕಳು ನನ್ನ ಮಗಳು ಎಲ್ಲರೂ ಮೂರು ಜನನೂ ಸೇರಿಕೊಂಡು ಆಟ ಆಡ್ತಾ ಇದ್ದರು. ಇನ್ನು ಅಲ್ಲಿಂದ ಹೊರಗಡೆ ಬರ್ತಾ ನನ್ನ ಮಗಳಿಗೆ ಏನಾದರೂ ಆಟ ಸಾಮಾನು ನೋಡಿದ್ರೆ ಮುಗೀತು, ಹಠ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವ್ರ ಮಾವನ ಹತ್ರನೇ ಕೊಡಿಸ್ಕೊಂಡು ಬಂದೆ ಅಂತ ಹೇಳಿ ತೋರಿಸ್ತಾ ಇದ್ಲು ಹೇಗಿದೆ ಅಂತ ಹೇಳಿ. ಇವತ್ತಿನ ದಿನ ಇನ್ನೊಂದು ಸ್ಪೆಷಲ್ ಇತ್ತು. ಏನಂತಂದರೆ ಅದು ನಮ್ಮ ಮಾವನ ಬರ್ತಡೇ ಆಗಿತ್ತು. ನಾವೆಲ್ಲರೂ ಮರ್ತೋಗಿದ್ವಿ, ಆದರೆ ಪೃತ್ತು ನೆನ್ಪಿಟ್ಕೊಂಡಿದ್ದ ಶ್ವೇತಕ್ಕನ ದೊಡ್ಡ ಮಗ. ಅವನು ಹೇಳ್ದ, ಅದು ಅಲ್ಲಿಗೆ ಹೋದ್ಮೇಲೆ ಹೇಳ್ದ, ಆ್ಯಕ್ಚುಲಿ ನಾವು ಇದು ಪ್ಲ್ಯಾನು ಆ್ಯಕ್ಚುಲಿ ನಮ್ಮ ಮಾವನ ಬರ್ಡೇ ದಿನ ಹೋಗಬೇಕು ಅಂತ ರೀಸನ್ ಇರಲಿಲ್ಲ, ನಮಗೆಲ್ರಿಗೂ ಮರ್ತೋಗಿತ್ತು. ನೋಡಿ ಅದು ಕಾಲನೇ ಕೂಡಿ ಬಂತು ಅನ್ನೋ ರೀತಿ ಆಯಿತು. ಇನ್ನು ಬರ್ತಡೇ ಇದೆ, ನಾವೆಲ್ಲರೂ ಒಟ್ಟಿಗಿದ್ದೀವಿ, ನಮ್ಮ ಮಾವರಿಗೆ ಈ ರೀತಿ ಕೇಕು ಈ ಥರ ಎಲ್ಲ ಯಾವತ್ತೂ ಮಾಡ್ಕೊಂಡಿಲ್ಲ. ಬಟ್ ನಮ್ಮ ಒತ್ತಾಯದ ಮೇರೆಗೆ ಅವ್ರಿಗೆ ಕೂರಿಸ್ಕೊಂಡು ನಾವೇ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಒಂದು ಚಿಕ್ಕದಾಗಿ ಒಂದು ಕೇಕ್ ತೊಗೊಂಡು ಹೊರಟ್ವಿ. ಹಾಗೆಯೇ ಹೋಗೋ ರೋಡಲ್ಲಿ ಚುಂಚನಕಟ್ಟೆನೂ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇನ್ನು ನೀರೆಲ್ಲ ಬಂದಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತಿದ್ರಲ್ಲ ಎಲ್ರೂ, ಇನ್ನು ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಎಂಟ್ರಿ ಆದ್ವಿ. ಚುಂಚನಕಟ್ಟೆ ಏನಂತಂದರೆ ನಾವು ಊರಿಗೆ ಹೋಗೋ ಆನ್ the ವೇನಲ್ಲೇ ಸಿಗೋವಂಥದ್ದು, ಮತ್ತೆ ಸಪ್ರೇಟ್ ಬೇರೆ ಕಡೆ ಹೋಗೋವಂಥದ್ದೇನಿಲ್ಲ. ಇನ್ನು ಇಲ್ಲಿ ಎಂಟ್ರಿ ಆಗ್ತಿದ್ದಂಗಲೇ ತುಂಬ ಜನ ಇದ್ದರು, ಯಾಕಂತಂದರೆ ಸಂಡೇ ಆಗಿತ್ತು. ಹಾಗೆ ಇದೊಂಥರ ಮೈಸೂರಲ್ಲಿ ಟೂರಿಸ್ಟ್ ಪ್ಲೇಸು ಕೂಡ ಅಲ್ವಾ. ಆಲ್ಮೋಸ್ಟ್ ಯಾವಾಗಲೂ ಅದು ಈ ಥರ ಮಳೆಗಾಲ ನೀರೆಲ್ಲ ಚೆನ್ನಾಗಿ ಬಂದಾಗ ಇದ್ದೇ ಇರ್ತಾರೆ. ಇನ್ನು ಇದು ಚುಂಚನಕಟ್ಟೆ ಏನಂತಂದರೆ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಒಂದು ಸೇತುವೆ. ಇನ್ನು ಫಸ್ಟಿಗೆ ನಾನು ಎಂಟ್ರಿ ಆಗುವ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ಅಂತ ಹೇಳಿದ್ನಲ್ಲ, ಅದು ಅಣೆಕಟ್ಟು. ಅದನ್ನು ಮಹಾರಾಜರ ಕಾಲದಲ್ಲಿ ಕಟ್ಟಿರುವಂಥದ್ದು. ಇನ್ನು ಇಲ್ಲಿಂದ ಎರಡು ಕಾಲುವೆಲಿ, ಒಂದು ಕಾಲುವೆಲಿ ಕೆ.ಆರ್. ನಗರ ಕಡೆ ಬರುತ್ತೆ ನೀರು. ನಮ್ಮ ಕಡೆ ಗದ್ದೆಗಳಿಗೆಲ್ಲ ಇಲ್ಲಿಂದಲೇ ಬರುವಂಥದ್ದು ನೀರು. ಇನ್ನೊಂದು ಕಡೆ ಅಂತಂದರೆ ಮಿರ್ಲೆ ಕಡೆ ಹೋಗುತ್ತೆ ಅಂತ ಹೇಳ್ತಿದ್ರು. ಹಾಗೆ ಇಲ್ಲಿ ಕರೆಂಟ್ ಕೂಡ ಜನ್ರೇಟ್ ಮಾಡ್ತಾರೆ.
ಇನ್ನಿದು ಕೊಡಗಿನಿಂದ ಬಂದು ಕಾವೇರಿ ನದಿಗೆ ಸೇರೋವಂಥದ್ದು. ಇಲ್ಲಿ ಶ್ರೀರಾಮ ವನವಾಸಕ್ಕೆ ಹೋದಾಗ ಇಲ್ಲಿ ಬಂದಿದ್ರು ಅಂತ ಹೇಳಿ ಒಂದು ಪ್ರತೀತಿ. ಹಾಗೆಯೇ ಇಲ್ಲಿ ಸೀತೆ ಮಡುವು ಅಂತ ಕೂಡ ಇದೆ. ನಾವು ನಿಂತಿದ್ದೀವಲ್ಲ ಅದು ಸ್ಟ್ರೈಟಿಗಿದೆ. ಅಲ್ಲಿ ಏನಂತಂದರೆ ಸೀತಾಮಾತೆ ಸ್ನಾನ ಮಾಡುವಾಗ ಲಕ್ಷ್ಮಣ ಬಂದರು ಅಂತ ಹೇಳಿ ಅಲ್ಲಿ ಒಂದು ರೀತಿ ಕಾಲುವೆ ರೀತಿ ಆಗಿರುತ್ತೆ ಬಂಡೆ ಬಂದು, ಹಾಗಾಗಿ ಅದನ್ನು ಸೀತಾ ಮಡುವು ಅಂತ ಹೇಳಿ ಕರೀತಾರೆ. ಹಾಗೆ ಇಲ್ಲಿ ಏನಂತಂದರೆ ತುಂಬ ಫಿಲಮ್ ಶೂಟಿಂಗ್ಸ್ಗಳು ನಡೆಯುತ್ತೆ. ಬಂಗಾರದ ಮನುಷ್ಯ, ಹಾಗೆ ನಾನಿನ್ನ ಬಿಡಲಾರೆ, ಈ ರೀತಿ ತುಂಬ ಫಿಲಮ್ಸ್ಗಳಲ್ಲಿ ಈ ಫಾಲ್ಸ್ನ ತೋರಿಸಿದ್ದಾರೆ. ಇಲ್ಲಿ ಕಾವೇರಿ ಹಾಗೆ ಕಾರಂಗಿ ಡ್ಯಾಮ್ನ ನೀರು ಕೂಡ ಇಲ್ಲಿಗೆ ಬರುವಂಥದ್ದು. ಹಾಗೆ ಇಲ್ಲಿ ಅಪೋಸಿಟು ಶ್ರೀರಾಮನ ದೇವಸ್ಥಾನ ಇದೆ. ಅವರು ಇಲ್ಲಿ ಬಂದು ಇದ್ದರು ಅಂತ ಹೇಳಿ ಒಂದು ಪ್ರತೀತಿ ಇದೆಯಲ್ಲ, ಹಾಗಾಗಿ ದೇವಸ್ಥಾನ ಕಟ್ಟಿರೋ ಅಂಥದ್ದು ಅಂತ ಆಗಿನ ಕಾಲದ ಮಹಾರಾಜರು. ಇನ್ನು ಅಪೋಸಿಟಲ್ಲಿ ವಾಟರ್ ಇನ್ನು ನಾವು ಜಾಸ್ತಿ ಹೊತ್ತೇ ನಿಂತ್ಕೊಂಡು ನೋಡ್ತಿದ್ವಿ. ನೀರು ಅಷ್ಟೇ ಮಳೆ ಬಂದಿರೋದ್ರಿಂದ ಚೆನ್ನಾಗಿ ತುಂಬಿತ್ತು. ಫೋರ್ಸ್ಫುಲಿ ಹೋಗ್ತಿರೋದ್ರಿಂದ ಹೊಗೆ ರೀತಿ ಹೊರಗಡೆ ಬರ್ತಾಯಿತ್ತು. ಇನ್ನು ಅಪೋಸಿಟಲ್ಲಿ ಏನಂತಂದರೆ ಶ್ರೀರಾಮನ ದೇವಸ್ಥಾನ ಇತ್ತು, ಅಲ್ಲಿ ಕೂಡ ದರ್ಶನ ಮಾಡ್ಕೊಳ್ಳೋಣ ಅಂತ ಹೊರಟ್ವಿ. ಹಾಗೆ ಇದನ್ನು ನೋಡ್ಬೋದು, ಇದು ವಾಚ್ ಟವರ್ ಅಂತ ಹೇಳಿ. ಇಲ್ಲಿ ಮೇಲೆ ನಿಂತ್ಕೊಂಡು ಚೆನ್ನಾಗಿ ಕಾಣಿಸುತ್ತೆ ಫಾಲ್ಸ್ ಎಲ್ಲನೂ ಅಂತ. ನಾವೇನು ಹೋಗಲಿಲ್ಲ, ಮಕ್ಕಳಿರೋ ಕಾರಣ ಅಲ್ಲಿಗೆಲ್ಲ ಹೋಗಲಿಲ್ಲ. ಇನ್ನು ದೇವಸ್ಥಾನದೊಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಇನ್ನು ಅಪೋಸಿಟು ಈಗೊಂದು 3-4 ಇಯರ್ಸ್ ಆಯಿತು ಅಂದ್ಕೊಳ್ತೀನಿ ಇದನ್ನು. ಆಂಜನೇಯಂದು ವಿಗ್ರಹ ಕೂಡ ಮಾಡಿದ್ದಾರೆ. ಇನ್ನು ಹೋಗಿ ಆ ದೇವ್ರನ್ನೆಲ್ಲ ನೋಡಿಕೊಂಡು ಸುತ್ತ ಎಲ್ಲ ಸುತ್ತಾಡ್ಕೊಂಡು ಮನೆ ಕಡೆ ಹೊರಟ್ವಿ. ಇನ್ನು ಮಧ್ಯಾಹ್ನ ಆಗೋಗಿತ್ತು, ಹಾಗಾಗಿ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆದಮೇಲೆ ನಮ್ಮ ಮಾವನ ಬರ್ಡೇ ಕೂಡ ಇತ್ತು ಅಂತ ಹೇಳಿದ್ನಲ್ಲ, ಒಂದು ಚಿಕ್ಕ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ವ್ಲಾಗು. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ಹೊಸ ವಿಡಿಯೋ ಜೊತೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.